जीके जय सजाओ राहुल गांधी हटो जय सजाओ राहुल गांधी हटो जय सजाओ राहुल गांधी हटो जय सजाओ जीके जय भारतीय जनता पक्ष जनपर ಹೋರಾಟಕ್ಕೆ ಜಯವಾಗಲಿ ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಕ್ಕೆ ಜಯವಾಗಲಿ ಎಂಎಸ್ ಕರಿಗೌಡರು ಉದ್ದೇಶಿಸಿ ಮಾತನಾಡಬೇಕು ಗೌರವ್ ರೆಡ್ಮಾರ್ ಬಿಡಾ ಆ ಪುಣ್ಯatma ರಾಜ ಗದಗ್ನಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ರಾಹುಲ್ ಗಾಂಧಿ ಹೇಳಿಕೆ ಖಂಡಿಸಿ ಪ್ರೊಟೆಸ್ಟ್ ನಗರದ ಹುತಾತ್ಮ ಗಾಂಧಿ ವೃತಗತದಲ್ಲಿ ಪ್ರತಿಭಟನೆ ಭಾರತ ದೇಶದ ವಿರುದ್ಧವೇ ಹೋರಾಟ ಮಾಡುವೆ ಎಂಬ ಹೇಳಿಕೆ ಖಂಡಿಸಿ ಪ್ರತಿಭಟನೆ ಮಾಡಿದ್ರು ગડી પડ ને ગડી પડ ને ગડી પડ ને ગડી પડ ને બેંક એટરે બેંક એટરે બેંક એટરે જય બોલ ರಾಹುಲ್ ಗಾಂಧಿ ಭಾವಚಿತ್ರಕ್ಕೆ ಚಪ್ಪಲಿ ಸೇವೆ ಮಾಡಿ ಕಾಲಲ್ಲಿ ತುಳಿದು ಆಕ್ರೋಶ ಹೊರಹಾಕಿದರು ರಾಹುಲ್ ಗಾಂಧಿ ಭಾವಚಿತ್ರಕ್ಕೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಲು ಯತ್ನ ಪೆಟ್ರೋಲ್ ಹಾಗೂ ಭಾವಚಿತ್ರ ವಶಕ್ಕೆ ಪಡೆದ ಪೊಲೀಸರು ಗಾಂಧಿ ಸರ್ಕಲ್ನಲ್ಲಿ ಕಾರ್ಯಕರ್ತರ ಕೆಲಕಾಲ ನಡೆಸಿದ ಹೈ ಡ್ರಾಮಾ ರಾಹುಲ್ ಗಾಂಧಿ ಓರ್ವ ಅವಿವೇಕಿ ಹುಚ್ಚ ಅಂತ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು ರಾಹುಲ್ ಗಾಂಧಿಗೆ ಧಿಕಾರಿಗೆ ಹೇಳಿಕೆಯನ್ನು ನೀಡಿದ್ದು ಹಾಗೂ ಭಾರತ ದೇಶದ ಸಂವಿಧಾನದ ಮೂಲತಿದ್ದು ಇದೊಂದು ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಅವಮಾನಿ ಮೇಲೆ ಪ್ರಕರಣ ದಾಖಲಿಸಿ ಕಾನೂನು ಕ್ರಮ